ಯಾಕಮ್ಮ ಹಾಸ್ಪಿಟಲಲ್ಲಿ ನಿನ್ನೆಯಿಂದ ನೋಡ್ತಿದ್ದೀನಿ ಈ ಥರ ಅಳು ಅಂತೇಳಿ. ನನ್ನ ಹೆಸರು ಕಾಮಿನಿ ಅಂತೇಳಿ. ನಿಂಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಹೇಳ್ಕೊ, ಯಾಕೆ ಈ ಥರ ಅಳೋದು?
ಮೇಡಮ್ ಅವರೇ, ಹೆಣ್ಮಕ್ಳು ಹುಟ್ಟೋದೇ ತಪ್ಪ? ನನ್ನ ಮಗುನ ಏನಕ್ಕೆ ಮಾರಬೇಕಿತ್ತು ನಾನು ಮತ್ತೆ ಹೇಳಿ? ನನಗಂತೂ ಹೊಸಿ ಕೋಪ ಬರ್ತಿಲ್ಲ ಮೇಡಮ್ ಅವರೇ.
ಆದ್ರೂ ನಿಮ್ಮ ಮತ್ತೆ ನೆನ್ಸ್ಕೊಂಡ್ರೆ ನನಗೂ ಅಸಹ್ಯ ಅನಿಸ್ತಿದೆ ಅಮ್ಮ. ಯಾವುದೇ ಕಾರಣಕ್ಕೂ ಆ ಥರ ಮಗುನ ಮಾರ್ಕೊಂಬಾರ್ದು. ಹೆಣ್ಣಾಲಿ ಗಂಡಾಲಿ ಎರಡೂ ಈ ಜೀವನದಾಗ ಇಂಪಾರ್ಟೆಂಟು. ಹೆಣ್ಣಾದ ತಕ್ಷಣನೇ ಅಕಸ್ಮಾತು ಅಯ್ಯೋ ಅವಳು ಮದುವೆ ಮಾಡಬೇಕು ಮಟ್ಬೇಕು, ಈಗಿನ ಸಮಾಜ ನಡೀತಿರೋದು ಹೆಂಗೆ? ಹೆಣ್ಣು ಅಂದರೆ ಯಾಕೆ ಈ ಥರ ಆಡ್ತಿದಾರೋ ನನಗಂತೂ ಒಂದು ಅರ್ಥ ಆಗ್ತಿಲ್ಲ.
ಭಗವಂತ ಮೇಲಿರೋನು ಯಾವ್ದ್ಯಾವ್ದು ಕೊಡಬೇಕು, ಎಂಥವ್ರಿಗೆ ಏನೇನು ಕೊಡಬೇಕು. ಹ್ಞೂ ಹೆಣ್ಣು ಕೊಟ್ಟವ್ರೆ ಅಂತ ತಕ್ಷಣ ಅವ್ರೇನು ಕೆಟ್ಟವರು ಅಂತಲ್ಲ, ಅವರೇ ಅದೃಷ್ಟವಂತರು ಅಂತ ಯಾಕೆ ತಿಳ್ಕೊಳ್ಳಲ್ಲ ಈಗಿನ ಕಾಲದಲ್ಲಿ? ಹೆಣ್ಮಕ್ಳು ಇರೋದೇ ಒಂದು ಅದೃಷ್ಟ ಯಾರಿಗಾದ್ರೂ ಅಷ್ಟೇ. ಹೆಣ್ಮಗು ಇತ್ತಂದರೆ ಅವರಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಮೇಡಮ್ ಅವರೇ. ಆದರೆ ನಮ್ಮ ಜನಕ್ಕೆ ಯಾವತ್ತು ಅರ್ಥ ಆಗುತ್ತೋ ಅದಂತೂ ಒಂದು ಗೊತ್ತಿಲ್ಲ.
ನಿನ್ನ ಥರನೇ ಎಲ್ಲರೂ ಯೋಚನೆ ಮಾಡಿದ್ರೆ ಚೆನ್ನಾಗಿರುತ್ತಮ್ಮ. ಆದರೆ ನಿಮ್ಮ ಅತ್ತೆ ಮಾಡ್ರೆ ನನಗೂ ಇಷ್ಟ ಇಲ್ಲ. ಇವತ್ತು ಸಂಜೆ ಒಳಗಡೆ ನಿನ್ನ ಮಗು ನಿನ್ನ ಕೈಯಾಗ ಬರುತ್ತೆ, ತಲೆ ಕೆಡ್ಸ್ಕೊಬೇಡ ಬಿಡಮ್ಮ. ಇಲ್ಲ ಇವತ್ತು ಇಲ್ಲ ನಾಳೆ. ಏನಾಯಿತು ಈ ಅಡ್ವೊಕೇಟರ್ಗೆ? ಓದೊಂದು ಫೋನ್ ಎತ್ತಲಿಲ್ಲ, ಏನಾಯಿತು? ಫೋನ್ ಮಾಡ್ತೀನಿ ಮೇಡಮ್ ಅಂದ, ಸಾಯಂಕಾಲ ಆಯ್ತಾ ಬಂತು, ಇಷ್ಟೊತ್ತಾದರೂ ಮಾಡಿಲ್ಲ. ಬೆಂಗಳೂರಿಗೆ ಹೋಗಿ ಇಷ್ಟೊಂದು ಟೈಮ್ ತಗೊಳ್ಳಲ್ಲ. ಎ ವಿ ಬಸ್ ಕೇರ್ತೀವಿ, ಎ ವಿ ಬೇಗ ಹೋಗ್ತಾನೆ ಒಂದು ಆರು ತಾಸು ಅಂತಂದರು, ಬಳ್ಳಾರಿಯಿಂದ ಥ್ರೂ ಇದೆ ಅಂತಂದರು, ಏನಕ್ಕೆ ಹೋಗಿಲ್ಲ ಇನ್ನು, ಫೋನ್ ಮಾಡಲಿಲ್ಲ?
ಅಲ್ರಿ ಮೇಡಮ್ ಅವ್ರ, ನಮ್ಮನ್ನ ಯಾಕ್ರಿ ಪೊಲೀಸ್ ಸ್ಟೇಷನ್ ಬರ್ರಿ ಅಂದ್ರಂತಲ್ಲ, ಎದಕ್ ಬಂದು ಬರ್ರಿ ಹೇಳಿದ್ರಂತ್ರಿ? ನಾವು ಹುಬ್ಳಿಯಿಂದ ಬರ್ಬೇಕಂದ್ರ ಭಾಳ ಕೆಲಸ ಐತ್ರಿ. ನಾವು ಜಿಂದಾಲಕ್ಕ ಕೆಲಸ ಮಾಡೋದು. ನಾವು ಒಂದು ವಾರ ಲೀವ್ ಹಾಕಿ ಊರಾಕ್ ಹೋಗಿದ್ವಿ, ಎದಕ್ರಿ ಕೂಗಿರಿ?
ಮೊದಲು ನಿನ್ನ ಹೆಸ್ರೇನು ಹೇಳಯ್ಯ, ವಟ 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 ಅನ್ಬೇಡ. ನೀವಿಬ್ರು ಬಂದಿರಿ ತಾನೆ, ನಿಮ್ಮ ಹೆಸ್ರೇನು ಹೇಳ್ರಿ. ಓ ಅದನ್ ಬಿಟ್ಟು ನೀವು ನಿಮ್ಮ ವಟ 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 ಅಂದ್ರೆ ಯಾರು ಕೇಳ್ತಾರ? ಅಲ್ರಿ ಮೇಡಮ್ ಅವರ, ಶ್ರಾವಣಿ ಸುಬ್ರಹ್ಮಣ್ಯ ಕರ್ಕ ಬನ್ನಿ ಅಂತೇಳಿ ನೀವ ಹೇಳಿರಂತ ಅಡ್ರೆಸ್ ಎಲ್ಲ ಕೊಟ್ಟು ಇವಾಗ ನೋಡಿದ್ರೆ ಯಾರು ನೀವು ಅಂತ ಕೇಳ್ತೀರಿ. ಓ ಗೊತ್ತಿಲ್ಲ ಅಂದಮೇಲೆ ಅದಕ್ಕೆ ಕರ್ಸಕ್ಕೆ ಹೋಗ್ತೀರಿ? ಮಗು ಎಲ್ರಿ? ಮಗು ಎಲ್ಲ ಅಂತ ಕೇಳ್ತಿರೋದು. ನೇಹುನ್ ಪಾಪು ಎಲ್ಲಿ? ಅಮೆರಿಕ ಎಮ್ಮೆ ತಿಕ್ಕ ಅಂತ ಸುಳ್ಳು ಹೇಳ್ಕೊಂಡು ನೀವು ನಿಮ್ಮ ಇಷ್ಟ ಬಂದಂಗೆ ಮಗುನ ಈಸ್ಕೊಂಡು ಹೋಗ್ಬಿಡೋದು ಅಂದ್ರೆ ಏನು ತಿಳ್ಕೊಂಬಿಟ್ಟಿರ? ಎಲ್ರಿ ಮಗು?
ಅಲ್ರಿ ಮಗು ಅಂದ್ರ ನಾವೇನ್ ಮಗುನ್ ತಂದೀವೇನ್ರಿ? ನಮ್ಮ ಮಗು ಮನ್ಯಾಗ ಐತಿ ಕಣ್ರಿ. ನನ್ಗ ಮಗ್ಳಾದ್ಲು, ಒಂದು ಐದು ದಿನ ಆಯ್ತು ಮಗು ಆಗಿ. ಅದನ್ನ ಕರ್ಕೊಂಡೋಗಿ ಮನ್ಯಾಗಿಟ್ಟಿವ್ರಿ. ನೀವು ಪೊಲೀಸವ್ರು ಕರ್ಕೊಂಬ ಅಂತಂದ್ರು, ಅದಕ್ಕ ಬಂದೀವ್ರಿ. ಮನೆ ಹತ್ರ ಬಂದಿದ್ರು ಪೊಲೀಸ್ ಯಪ್ಪ, ಒಳಕ್ ಹೋಗಿ ಮೇಡಮ್ ಅವ್ರೆ ಅಂದ, ಅದಕ್ಕ ಬಂದೀವಿ. ನೀವೇನ್ರಿ ಮಗುನ್ ಕೊಡ್ರಿ ಅಂತ ಕೇಳ್ತೀರಿ, ನೇಹುಂದ್ ಯಾಕ್ರಿ ನಾವು ಮಗು ಇಸ್ಕೊಳ್ಳೋಣ?
ನೀವು ಹಿಂಗೆಲ್ಲ ಕೇಳಿದ್ರೆ ಬುದ್ಧಿ ಬರಲ್ಲ. ಒಂದು ಎರಡು ನಿಮಿಷ ಇಲ್ಲೇ ನಿಂತ್ಕೊಳ್ಳಿ, ಬರ್ತೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಇಲ್ಲ ನಿಂತಿರ್ಬೇಕು, ಈಚೆನೇ ನಮ್ಮ ಪೊಲೀಸ ಇರೋದು. ಏನಾರು ತುಟುಕ್ ಪಿಟಿಕ್ ಅಂದಿರಿ ಅಂದ್ರೆ ಬಾಸುಂಡಗಳು ಬಿದ್ದೋಗ್ತಾವ. ಅಯ್ಯೋ ರೀ, ಇದೇನ್ರಿ ಈ ಕಡೆಯವ್ರು ಯಾರು ಹೇಳಕ್ಕಿಲ್ಲ, ಇವ ಅಮ್ಮನ ಡಾಕ್ಟ್ರಮ್ಮ ಅಂತ ಹಂಗ ಹಿಂಗ ಅಂದ್ಬಿಟ್ಟು ಮಗುನ ಇಸ್ಕೊಟ್ಬಿಟ್ಟೆ. ಇವಾಗ ನಾವು ತಗ್ಲಕ್ಳಂಗ ಆಗ್ಬಿಡ್ತಲ್ರಿ. ಏನ್ರಿ ಮಾಡೋದು? ಮಗುನ ಈಸ್ಕೊಂಡಿದ್ದು ತಪ್ಪಾಯ್ತಾ? ಅಯ್ಯೋ ಸುಮ್ಮನೆ ಅನಾಥಾಶ್ರಮದಲ್ಲಾರು ತಗೊಂಬೇಕಿತ್ತು, ಇತ್ತ ತಾಯಿ ಹತ್ರ ಕಿತ್ಕೊಂಡಿದ್ದು ಈ ಥರ ಮಾಡಿದ್ದು ತಪ್ಪು ಅನಿಸ್ತೈತ್ರಿ.
ಈ ಶ್ರಾವಣಿ ಸುಮ್ಕ ನಿಂದ್ರ, ಹಿಂಗ ಎದ್ರುಕೊಂಡಷ್ಟು ವಾಂಡ್ ಪೊಲೀಸ್ ವರ್ಕ ಅನುಮಾನ ಬಂದು ಬಡ್ದಿಕ್ಬಿಡ್ತಾರ. ಸುಮ್ಕ ನಿಂದ್ರು, ಕೇಸು ಪಾಸ್ ಹಾಕ್ಬಿಟ್ಟರು ಯಾಕೆ ಬೇಕು? ಮೊದ್ಲ ಜಿಂದಾಲಕ್ಕ ಕೆಲಸ ಮಾಡ್ತೀನಿ ವರ್ಕರ್ ಡ್ಯೂಟಿಯಾಗ, ಏಟ್ ಕೆಲಸ ಕೊಡ್ತಾರ ಗೊತ್ತೇನ? ಆ ಇಪ್ಪತ್ತೈದು ಸಾವಿರ ರೂಪಾಯಿ ಯಾಕ ಬೇಸ್ ದುಡ್ಕೊಂಡು ಹೋಗ್ತಾನೆ. ಈ ಪೊಲೀಸ್ ಕಂಪ್ಲೇಂಟು ಅವು ಇವು ಆಯ್ತಂದ್ರ ನಮ್ಗೆ ಸಿಗೋ ಕೆಲಸಗಳು, ಎಂಪ್ಲಾಯ್ ಕೆಲಸ ಅವು ಇವು ಸಿಗಕ್ಕಿಲ್ಲ. ಸುಮ್ಕಿರು. ಈ ನೀನೇನೋಳೆ.
ಈ ಕಡೆ ತಿಳ್ಕೊಂಡು ನೋಡ್ಬೋದು. ಇವಾಗ್ಲಾರು ಹೇಳ್ತೀರಾ ಮಗು ಎಲ್ಲಿ ಏನಾಯ್ತು ಎತ್ತ ಅಂತೇಳಿ, ಇಲ್ಲ ಇದೇ ನಾಟಕ ತಗೊಂಡು ಕೂತ್ಕೊಂತೀರಾ? ಅಯ್ಯಯ್ಯೋ, ಇವ್ರೇನಪ್ಪ ರೂಲ್ ದೋಣ ತಂದಾಳಿ ಅಮ್ಮ, ಹೊಡ್ದಾಳಂದ್ರ ನಾವು ಬದುಕ್ತೀವ? ಮಗು ಈಚೆಗಾಗಿ ನಾವು ಹಿಂಗೆ ಸಾಯ್ಬೇಕಾ? ಯಪ್ಪ.
ಅಲ್ರಿ ಪೊಲೀಸಮ್ಮ, ನೀನು ಎದುರಿಸಿದ ತಕ್ಷಣ ಎದುರ್ಕೊಳಕ್ ಎತ್ಲ ಮಾಡಿ ನಮ್ಮನ್ನ. ಹಾ, ಜಿಂದಾಲಾಗ ಕೆಲಸ ಮಾಡೋ ವರ್ಕರ್ ನಾನು. ನನಗೆ ಏಟ್ ಸಂಬಳ ಕೊಡ್ತಾರ ಗೊತ್ತೇನ? ನನ್ನ ಸಂಬಳದಷ್ಟು ನೀನು ಇದೇ ಇಲ್ಲ ನಾಟಕ ಮಾಡ್ತೀಯೇನ ನನ್ನ ಹತ್ರ ನೀನು? ಓ, ಭಾಳಾಗೈತಮ್ಮ ನಿಂದು.
ಬಾರಲ್ಲೇ ಮಿಂಟ್ರು ಕೊಡ್ತಾನ ಮುಂದಕ್ಕೆ ಬಾ. ನಾವು ನಿಧಾನ ಕೇಳ್ಕೊಂತ ಹೋಗ್ತಿದ್ರೆ ಏ ಯಾರಿದ್ರಿ ಅಲ್ಲಿ ಡೋರ್ ಹತ್ರ? ಡೋರ್ ಕ್ಲೋಸ್ ಮಾಡ್ರಿ. ಇವತ್ತು ಸರಿಯಾಗಿ ಎರ್ರ ಬಿರ್ರಿ ಇಕ್ಕಿ ಇವ್ರ ಸೊಕ್ಕೆಲ್ಲ ಅಡಗಿಸ್ತಿದ್ದು ನನಗೆ ಗೊತ್ತೈತಿ. ಕ್ಲೋಸ್ ಮಾಡ್ರಿ. ಮಗುನ ಮಂದಿ ಮಗುನ ಕರ್ಕೊಂಡು ಹೋಗಿ, ಏಯ್ ನಿಮ್ಗೆ ಏನು ಅನಾಥಾಶ್ರಮ ಸಿಗ್ಲಿಲ್ಲ? ಹಾಂ, ಎತ್ತಿರ ಮಗುನ ಹಂಗ ಕಿತ್ಕೊಂಡು ಹೋಗೋದು ಏನಿತ್ತು? ಎರಡು ಲಕ್ಷ ರೂಪಾಯಿ ಬೇರೆ ಕೊಟ್ಟು ನಾವು ಅಮೆರಿಕದವರು ಅಂತ ಬೇರೆ ಸುಳ್ಳು ಹೇಳ್ತೀರೇನ? ಮಂದಿನೇ ಅಮರ್ಸ್ತಂಗ ನಮ್ಮೇ ಮರ್ಸ್ಬೋದು ಅನ್ಕೊಂಡಿರಾ? ನಿಮ್ಮ ವೇಷಭೂಷಣ ನೋಡಿ ಅಮೆರಿಕ ಅನ್ಬೋದು, ಅದ್ರ ನಿಮ್ಮ ಮಾತು ನೋಡಿ ಗೊತ್ತಾಗ್ತಾವ ನೀವು ಯಾವ ಊರು ಏನು ಎತ್ತ ಅಂತೇಳಿ. ಅಮೆರಿಕಕ್ಕೆ ಹೋದವ್ರು ಯಾವ ಥರ ಮಾತಾಡ್ತಾರ, ಇಲ್ಲಿರೋರು ಯಾವ ಥರ ಮಾತಾಡ್ತಾರ ನಮ್ಗೆ ಗೊತ್ತಿಲ್ಲೇನ? ಏನು ಮಾಡಿರಿ? ಮಗು ಎಲ್ಲಿ? ಮಗು ಎಲ್ಲಿ? ಇಲ್ಲ ಮೇಡಮ್ ಅವ್ರೆ, ನಾವು ಕದ್ದಿಲ್ಲ ಮೇಡಮ್ ಅವ್ರೆ, ಮಗಿನ ನಾವು ಕದ್ದಿಲ್ಲ ಮೇಡಮ್ ಅವ್ರೆ. ನಮ್ಗೆ ಎಸ್ ಪಿ ಎಲ್ಲ ಗೊತ್ತು ಮೇಡಮ್ ಅವ್ರೆ, ಎಮ್ ಎಲ್ ಎ ಎಂ ಪಿಗಳೆಲ್ಲ ಗೊತ್ತು ಮೇಡಮ್ ಅವರೇ, ನಾನು ಕದ್ದಿಲ್ಲ ಮೇಡಮ್ ಅವರೇ. ಈ ರೂಲ್ ದೆಣ್ಣೆ ನಿನ್ನ ಮೈಯಾಕೆ ಬೀಳ್ತಂದ್ರ, ರೂಲ್ ದೊಣ್ಣೆ ಹೊಡ್ದಿನಂದ್ರ ಅದ್ರಾಗ ಜೀವನದಾಗ ಮುಟ್ ನೋಡ್ಕೊಬೇಕು. ಏನು ಹೇಳ್ತಿ ಹೇಳಕ್ಕಿಲ್ವಾ? ಇಲ್ಲ ಮಗು ಅಂತ ಕೇಳ್ತಿರೋದು ನನ್ಗೆ ಮಾತು ಭಾಳ ಬೇಕಾಗಿಲ್ಲ. ಮಗು ಎಲ್ಲಿ? ನೀನು ಎತ್ಕೊಂಡು ಹೋಗಿರೋದು ನಿಜ? ಫೋನ್ ಕಾಲ್ ಡೀಟೇಲ್ಸು ಪ್ರತಿಯೊಂದು ಇದೆ. ನಿನ್ನ ಅಮೌಂಟ್ ಎರಡು ಲಕ್ಷ ರೂಪಾಯಿ ಹಾಕಿರೋದು ಇದೆ ನನ್ನ ಹತ್ರ ಪ್ರೂಫು. ನಿಜ ಒಪ್ಕೋ, ಇಲ್ಲ ಅಂದರೆ ಎರ್ರ ಬಿರ್ರಿ ಏರಿಕ್ಬಿಡ್ತೀನಿ. ಹೇಳ್ತಿ ಹೇಳಲ್ಲ?
ಅಯ್ಯೋ ಮೇಡಮ್ ಅವರ, ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ಇರೋದು ಹೇಳ್ತೀನಿ ನನ್ನ ಏನ್ರು, ಹೊಡಿಬ್ಯಾಡ್ರಿ. ಅಯ್ಯೋ, ಬೇಕಾರ ನಾವು ಅನಾಥಾಶ್ರಮದಿಂದ ನಮ್ಮ ಮಗು ತಗೊಂಡು ಹೋಗ್ತೀವ್ರಿ. ನನ್ನ ಮಗು ಬ್ಯಾಡ್ರಿ, ನನ್ನ ಮಗು ಇಚ್ಛೆಗಾಗಿ ನನ್ನ ಹೆಂಡ್ರಿಗೆ ಹೊಡಿಬ್ಯಾಡ್ರಿ, ಕೊಟ್ಬಿಡ್ತೀನಿ ರೀ, ಕೊಟ್ಬಿಡ್ತೀನಿ, ಹೊಡಿಬ್ಯಾಡ್ರಿ. ನಿಮ್ಮ ಕಾಲ್ಗಾರು ಬೀಳ್ತೀನಿ, ನನ್ನ ಹೆಂಡ್ರನ್ ಬಿಟ್ಬಿಡ್ರಿ, ಪಾಪ ಅಂದ್ಬಿಟ್ಟಾಳ ಬಿಡ್ರಿ.
ಅಲ್ರಿ, ಮಗುನ ತಗೊಳೋದು ತಪ್ಪಲ್ಲ, ಯಾರೇ ಆದ್ರೂ ಅಷ್ಟೇ. ಒಬ್ಬೊಬ್ರಿಗೆ ಮಕ್ಕಳೇ ಇರಲ್ಲ, ಅವರು ತಗೊಳ್ಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ತಗೊಳ್ಳೋ ವಿಧಾನ ತಪ್ಪು. ಹಾಂ, ನೀವು ಯಾರಿಗಾದ್ರೂ ಅಲ್ಲಿ ಎರಡು ಲಕ್ಷ ಕೊಟ್ಬಿಟ್ಟು ಡಾಕ್ಟರ್ ಹತ್ರ ಬರ್ಸ್ಕೊಂಡ್ಬಿಟ್ಟು ಅಂತ ತಗೊಂಡೋಗ್ಬಿಟ್ರೆ ಯಾವುದಕ್ಕೆ ಬರುತ್ತೆ? ಹಾಂ, ಆ ಮಗು ಉದ್ದಾರ ಆಗುತ್ತಾ? ಹಾಂ, ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟ ಬೀಳ್ತಾರೆ ಈಗ. ಅವ್ರ ಅಪ್ಪ ಅಮ್ಮ ಅವ್ರ ಅಪ್ಪನ ಅವ್ರ ಅಜ್ಜಿನ ಕೊಟ್ಬಿಟ್ಟವ್ರೆ, ಅವ್ರ ತಾಯಿಗೆ ಎಷ್ಟು ನೋವಾಗುತ್ತೆ ಗೊತ್ತೇನ್ರಿ? ಒಂದು ಮಗುನ ಕಳ್ಕೊಳ್ಳೋದು ಅಂದ್ರೆ ಎಷ್ಟು ನೋವು ಇರುತ್ತೆ ಗೊತ್ತೇನ್ರಿ? ಆಯಮ್ಮ ನೋಡಿದ್ರ ಅವ್ರ ಮೊದಲನೇ ಮಗಳನ್ನು ಆ ಆ ಮುದ್ಕಿ ಆ ಮಗಳನ್ನ ಮಾರ್ಕೊಂಡೈತಿ, ಈಗ ನೋಡಿದ್ರೆ ಸೊಸೆ ಮಗುನ ಮಾರಕ್ ಹೋಗೈತಿ. ಇದು ಹಿಂಗ ನಡ್ಕೊಂತ ಹೋದ್ರ ಮಕ್ಳು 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 ಮಾರ್ಕೊಂಡು ಹೋದ್ರ ಹೆಣ್ಮಕ್ಳು ಯಾವುದಕ್ಕೆ ಬರ್ತಾರಾ? ಹಾಂ, ನೀವಾದ್ರೂ ಅರ್ಥ ಮಾಡ್ಕೊಳ್ಳಿ. ಒಂದು ಅನಾಥಾಶ್ರಮಕ್ಕೆ ಹೋಗಿ ಒಂದು ಮಗುದು ಬ್ಲಡ್ ಚೆಕಪ್ ಎಲ್ಲ ಮಾಡ್ತಿರ್ತಾರೆ ಅನಾಥಾಶ್ರಮದಲ್ಲಿ, ಯಾವುದು ಮಾಡಿಸ್ದಂಗೆ ಇರಕ್ಕಿಲ್ಲ, ಪ್ರತಿಯೊಂದು ರಿಪೋರ್ಟ್ ಇರುತ್ತೆ. ಯಾವ್ದಾದ್ರು ಚೆನ್ನಾಗಿರೋ ಮಗುನ, ಇನ್ನ ಪುಟ್ಟ ಮಗು ಯಾವ್ದಿರ್ತಾವ ಅಂತ ಮಗುನ ತಗೊಂಡು ಸಾಕ್ರಿ. ನಿಜವಾಗ್ಲೂ ಜೀವನದಾಗ ಎಷ್ಟು ಒಳ್ಳೇದಾಗುತ್ತೆ ಗೊತ್ತೇನಾ ನಿಮ್ಗೆ? ಆಯ್ತು ರೀ, ಹಂಗ ಮಾಡ್ತೀನಿ. ಯಾವ ಮಗು ಚೆನ್ನಾಗೈತೆ ಅನಾಥಾಶ್ರಮದಲ್ಲ ನೋಡಿ ತೊಗೊಂಡು ಹೋಗ್ತೀನಿ. ಆ ಮಗುನ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ತಲುಪಿಸ್ತೀನಿ ಮೇಡಮ್ ಅವರ. ಇವಾಗ ಊರಿಗೆ ಹೋಗಿ ನಾವು ತಗೊಂಡು ಕೊಡ್ಬೇಕು ನಮ್ಮ ಮನ್ಯಾಗ. ಆಯಿ ಒಬ್ಳಿಟ್ರ ಇನ್ನು ಯಾರು ಇಲ್ರಿ, ಕೆಲ್ಸದಾಕಿ ಒಬ್ಬಾಕಿ ಹತ್ರ ನಮ್ಮ ಮಗುನ ಬಿಟ್ಟು ಬಂದೀವ್ರಿ, ತೊಗೊಂಬಂದು ಕೊಡ್ತೀನಿ ರೀ. ಅಲ್ಲ, ಮಗುನ ಬರ್ಬೇಕಾದ್ರೆ ಕರ್ಕೊಂಬರ್ಬೇಕು ತಾನೆ, ಯಾರು ಮಂದಿ ಕೈಲಿ ಬಿಟ್ಟು ಬರ್ತಾರೇನಾ? ಏನು ತಿಂತೀರಿ ಹೊಟ್ಟೆಗೆ? ನಿಮ್ಮ ಜೊತೆ ನಮ್ಮ ಕೃಷ್ಣಪ್ಪರ್ ಕಳಿಸ್ತೀವಿ. ಕೃಷ್ಣಪ್ಪರ್ ಕಳ್ಸಿದ್ರೆ ನಿಮ್ಗೆ ಅವಾಗ ಬುದ್ಧಿ ಬರುತ್ತೆ. ಬೆಳಿಗ್ಗೆ ಎಷ್ಟಲ್ಲಿ ಮಗು ಕೈ ಹಾಕಿರ್ಬೇಕಷ್ಟೇ. ಹುಬ್ಳಿಗೆ ಹೋಗಿ ಬರೋದು ಎಷ್ಟೊತ್ತಾಗುತ್ತೆ ಅಂತ ನಮಗೂ ಗೊತ್ತಿದೆ. ಒಂದು ತ್ರೀ ಅವರ್ಸಲ್ಲಿ ಹೋಗ್ಬೋದು ಆರಾಮಾಗಿ. ಸಂಜೆ ಇಲ್ಲಾಂದ್ರೆ ಬೆಳಿಗ್ಗೆ ಮಗು ಅವ್ರ ತಾಯಿ ಹತ್ರ ಬರಬೇಕಷ್ಟೇ. ಇಲ್ಲ ಅಂದರೆ ಇವತ್ತು ಹೊಡೆದಿರೋದಲ್ಲ, ಬಾಸುಂಡೆ ಮೈಯಲ್ಲೆಲ್ಲ ಕಿತ್ತು ಬರಬೇಕು, ಆ ಥರ ಮಾಡ್ಬಿಡ್ತೀನಿ. ಇಲ್ರಿ ಮೇಡಮ್ ಅವ್ರ, ನಮ್ಮ ತಪ್ಪುನರ್ಗೂ ನಮ್ಗೆ ಆಗೈತಿ. ಹ್ಞೂ, ಬೇಕಾರೆ ಎಲ್ಲರೂ ಇಟ್ಟು ಎತ್ಕೊಂಡು ಜೀವನ ಮಾಡ್ಬೋದು, ಅದ್ರ ಮಗುನ ಕದಿಯೋದು ಏಟ್ ಕಟ್ಟ, ಮಗುನ ಎತ್ಕೊಂಡು ಹೋಗಿ ಸಾಕೋದು, ಅವ್ರ ತಂದೆ ತಾಯಿಗೆ ಏಟ್ ನೋವು ಕೊಡೋದು, ಇದೆಲ್ಲ ಕಷ್ಟ ಅನ್ನೋದು ಗೊತ್ತಾಗ್ತೈತೆ ಮೇಡಮ್ ಅವ್ರೆ. ಇನ್ನೊಂದ್ಕಿತ ಹಿಂಗೆ ಮಾಡೋಕ್ಕಿಲ್ಲ ಮೇಡಮ್ ಅವ್ರೆ.
ಮಾಡಕ್ಕಿಲ್ಲ ಅಲ್ಲ, ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನನಗೆ ಮೊದಲಾಗ ಆಗಕ್ಕಿಲ್ಲ ಇಂಥವೆಲ್ಲ, ಸರಿನಾ?
ಆಯಿತು ಮೇಡಮ್ ಅವ್ರ, ಇನ್ನು ಅಂಕಿತ ಯಾವ ಮಕ್ಳು ಈ ಥರ ಮಾಡೋಕ್ಕಿಲ್ಲ. ಎತ್ತೋರ್ಗೆ ಏಟ್ ನೋವು ಇರ್ತಾವ ಅಂತೇಳಿ ಆ ಮಗುನ ಈಗ ಕೊಡೋ ಹೊತ್ತಾಗ ನಮಗೆ ಗೊತ್ತೈತೈತಿ. ಐದಾರು ದಿನಕ್ಕೆ ಭಾಳ ಒಕ್ಕೊಂಬಿಟ್ಟಿತ್ತು. ಇವಾಗ ಕೊಡ್ಬೇಕಂದ್ರೆ ಭಾಳ ಸಂಕಟ ಐತೈತಿ. ಆದ್ರೂ ಏನೋ ಮಾಡೋಕ್ಕಾಗಿಕ್ಕಿಲ್ಲ. ಈ ಎತ್ತ ತಾಯಿನ ತಾಯಿ ನಾವು ಯಾವತ್ತಿದ್ರು ಹೊರ್ಗಿನವ್ರೆ.
ಅಲ್ರಿ, ನಿಮ್ಮನ್ನ ಮಗುನ ಸಾಕೊಂಬೇಡಿ ಬಿಡಬೇಡಿ ಆಗಿಲ್ಲ ಅಂದವ್ರ್ಗ ಅನಾಥಾಶ್ರಮ ಅಂತ ಇರ್ತಾವ. ಅಲ್ಲಿ ತಂದೆ ಯಾರು ಅಂತ ಗೊತ್ತಿರಲ್ಲ, ತಾಯಿ ಯಾರು ಅಂತ ಗೊತ್ತಿರಲ್ಲ. ಇಲ್ಲಿ ನೋಡಿದ್ರೆ ತಂದೆ ತಾಯಿ ಎಲ್ಲ ಇರ್ತಾರೆ. ಅಂತ ಮಗುನ ಕಿತ್ಕೊಂಡು ಹೋಗ್ಬಿಟ್ರೆ ಏ ಅನ್ಸುತ್ತೆ ಹೇಳಿ? ಹಾಂ, ಎತ್ತಿರೋರ್ಗೆ ಎಷ್ಟು ಸಂಕಟ ಆಗುತ್ತೆ ಹೇಳಿ? ಅದ ಬಿಟ್ಟು ಬಿಟ್ಟು ಹೋಗಿರ್ತಾರ್ರಿ. ಅಂತ ಕಡೆ ಹೋಗಿ ತಗೊಂಡ್ರಲ್ವಾ ನೀವು ಒಂದು ಸ್ಟೇಜ್ ಮ್ಯಾಗ ಬರ್ತೀರ್ರಿ ನೋಡ್ರಿ, ನಾವು ಅನಾಥಾಶ್ರಮದಿಂದ ತಂದು ಸಾಕೊಂಡಿದ್ರು ಆ ಮಗು ಎಷ್ಟು ಚೆನ್ನಾಗೈತಿ, ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಂಡೈತಿ ಅಂತೇಳಿ ನಿಮ್ಗೆ ಅರ್ಥ ಆಗ್ತಾವ. ಅದನ್ನ ಬಿಟ್ಟು ಈ ಥರ ಇರೋ ತಂದೆ ತಾಯಿ ಹತ್ರನ ಕಿತ್ಕೊಂಡು ಹೋಗ್ಬಿಟ್ರೆ ಏನು ಅನ್ಸುತ್ತೆ ಹೇಳಿ? ಯಾವತ್ತೂ ಈ ಥರ ಮಾಡಬೇಡ್ರಿ. ಕೃಷ್ಣಪುರೇ ಬರ್ತೀರಾ ಸ್ವಲ್ಪ?
ಹೇಳಿ ಮೇಡಮ್, ಹೇಳಿ ಮೇಡಮ್.
ಕೃಷ್ಣಪುರ ಇವ್ರ ಜೊತೆ ಯಾರನ್ನಾರು ಕಾನ್ಸ್ಟೇಬಲ್ ಕಳಿಸಿ. ಇವ್ರ ಮನೆ ಎಲ್ಲ ಗೊತ್ತಲ್ಲ, ಇವಾಗ ಕರ್ಕೊಂಬಂದ್ರಲ್ಲ ಅವ್ರನ್ನ ಬಿಟ್ಟು ಬನ್ನಿ ಅನ್ನಿ. ನೀವು ಹೋಗ್ಬಿಟ್ರೆ ಇಲ್ಲಿ ನಾನು ಒಬ್ಬಾಕಿನೇ ಆಗ್ಬಿಡ್ತೀನಿ ಕೆಲಸದ ಹತ್ರ. ಇವತ್ತು ನೈಟೆಲ್ಲ ಡ್ಯೂಟಿ ಇದೆ ಸ್ವಲ್ಪ. ಬೆಳಿಗ್ಗೆ ನೈಟು ಡೇ ನೈಟು ಎರಡು ಶಿಫ್ಟು ಹಾಕ್ಬಿಟ್ಟಿದ್ದಾರೆ. ನೈಟ್ ಯಾರು ಬರಲ್ಲಂತೆ. ಹಾಗಾಗಿ ಇವ್ರ ಜೊತೆ ಯಾರನ್ನಾರು ಕಳಿಸಿ ಆ ಮಗುನ ಕರ್ಕೊಂಬರೋ ಥರ ಮಾಡಿರಿ, ಸರಿನಾ? ಆದಷ್ಟು ಬೇಗ ನೇಹುನ ಹತ್ರ ತಾಯಿ ಹತ್ರ ಮಗು ಹೋಗ್ಬೇಕು.
ಹ್ಞೂ ಸರಿ ಮೇಡಮ್ ಅವ್ರೆ, ನೀವು ಹೆಂಗೆ ಹೇಳ್ತೀರಾ ಹಂಗ ಮಾಡ್ತೀನಿ. ಯಾರನ್ನಾರು ಕಳಿಸ್ತೀನಿ ಮೇಡಮ್ ಅವ್ರೆ. ಇವರೇ ನಮ್ಮ ಮಗು ಕತ್ತಿರೋದು ಹಂಗಾರ?
ಕದ್ದಿಲ್ರಿ, ರೊಕ್ಕ ಕಟ್ಟಿಸ್ಕೊಂಡು ಹೋಗಾರ. ಕದ್ದಿರೋದು ಅಂತೇಳಿ ಅವ್ರಿಗೆ ಯಾಕೆ ಅನುಮಾನ ಮಾಡಬೇಕು? ಕೊಟ್ಟು ಕಳ್ಸೋದ್ರಲ್ಲ ಅವರು ಕಳ್ಳರು. ಅದೆಲ್ಲ ಸರಿ, ಅರ್ಚನಾ ಅವರ ಇವ್ರಿಗೆ ಹೋಗ್ತೀವಿ ಅಂದ್ರಲ್ಲ ಬೆಂಗಳೂರ್ಕ, ಬೆಳಿಗ್ಗೆ ಕಳ್ಸಿದ್ದು ಇನ್ನೂ ಹೋಗಿಲ್ಲೇನೋ ಅವರು? ಏಟೊತ್ತಿಗೆ ಬರ್ತಾರಂತ್ರಿ?
ಅದು ಗೊತ್ತಾಗ್ತಿಲ್ರಿ. ಫೋನ್ ಮಾಡಿದ್ರೆ ಫೋನ ತೆಗಿತಿಲ್ಲ ಅಡ್ವೊಕೇಟ್ ಅವರು. ಏನಾಗೈತೆ ಏನ್ ಬಿಟ್ಟೈತೆ ಒಂದು ಗೊತ್ತಾಗ್ತಿಲ್ರಿ. ನೋಡಿ ತಿಳಿಸಿ ಹೇಳ್ತೀನಿ ರೀ ಏನಾಗೈತೆ ಏನ್ ಬಿಟ್ಟೈತೆ ಅಂತೇಳಿ.
ಆದಷ್ಟು ಬೇಗ ಅವ್ರ ಮಗಳನ್ನು ಒಂದು ಮಾಡ್ಬೇಕ್ರಿ. ಆ ಹುಡುಗಿ ಏಟ್ ಕಟ್ಟ ಪಡ್ತೈತೋ ಮಂದಿ ಮನೆಯಾಗ. ಈಗ ಅವ್ರಿಗೂ ತಗೊಂಡೋಗಿ ಬಾಗ್ಲಾಕಿಟ್ಟು ಬಂದಿದ್ರಂತ. ಆ ಹುಡುಗಿನ ಎಲ್ಲಿ ಬಿಡೋದು ಅಂತೇಳಿ ಅವರ ಸಾಕೊಂಡಾರಂತ. ಇವಾಗ ಮನೆ ಕೆಲಸದ ಹುಡುಗಿ ಥರ ನೋಡ್ಕೊಂತವ್ರಂತ. ಏರ್ಗಾಲಿ ಒಟ್ಟು ಅಲ್ವೇನ್ರಿ? ಹಾಂ, ಅಷ್ಟಷ್ಟು ಉದ್ದ ಹೆಣ್ಮಕ್ಳನ್ನ ಈಗ ಅಪ್ಪ ಅಮ್ಮನ ಕಂಡಂಗ ಇವ್ರು ಯಾವ ಥರ ಇರ್ತಾರ್ರಿ ಹೆಣ್ಮಕ್ಳು? ಥೂ, ಉದ್ದಾರ ಆಗಲ್ರಿ ಅಂತೇವ್ರು. ನಿಮ್ಮಿಬ್ರಿಗೂ ಈಗಲೇ ಹೇಳ್ತಿದ್ದೀನಿ, ಶ್ರಾವಣಿ ಸುಬ್ರಹ್ಮಣ್ಯ ಚೆನ್ನಾಗಿ ಹೆಸರು ಇಟ್ಕೊಂಡಿದ್ದೀರಾ. ಹಾಂ, ಉದ್ದಾರವಾಗಿ ನಡಿಯ ನಡಿಯ ನಡ್ಕೊಂಡು ಹೋಗೋದು ನೋಡಿ ಚೆನ್ನಾಗಿ. ಒಂದು ನಾಲ್ಕು ಜನಕ್ಕೆ ಮಾದರಿ ಆಗೋದು ನೋಡ್ರಿ. ಅದನ್ನ ಬಿಟ್ಟು ಒಂದು ನಾಲ್ಕು ಜನದ ಕೈಲಿ ಉಗಿಸ್ಕೊಳ್ಳೋದು ನೋಡಬೇಡಿ. ಇವತ್ತೆಲ್ಲ ನಾಳೆ ಕದ್ದಿರೋ ಮಾಲು ಯಾ ಕೊಟ್ಟು ತಗೊಂಡಿದ್ದೆ ಅಲ್ಲಿ ಅವ್ರು ಕೊತ್ ಕತ್ ಕೊಟ್ಟವ್ರು ತಾನೆ ಮಗುನ. ತಾಯಿ ಹತ್ರ ಕಿತ್ಕೊಟ್ಟಿರೋ ಮಾಲು ಯಾವತ್ತೂ ಉಳ್ಕೊಳ್ಳಲ್ಲ. ಅಕಸ್ಮಾತ್ ನಾಳೆ ದಿನ ನಿಮಗೆ ಮಗು ಆದ್ರೆ ಈ ಹುಡುಗಿನ ಕಡೆಗಣಿಸ್ತಿರೋ ಗಣಸಲ್ವ? ಹಾಂ, ಅದ ನೀವು ಒಂದು ಅನಾಥಾಶ್ರಮದಿಂದ ತಗೊಂಡೋದ್ರ ಅಯ್ಯೋ ಬಿಡು ಅಷ್ಟು ರೊಕ್ಕ ಕೊಟ್ಟು ತಂದೀವಿ ಮಾಡೀವಿ, ಹಾಂ ಆ ಹುಡುಗಂಗೆ ತಂದೆ ತಾಯಿ ಇಲ್ಲ ಯಾರಿಲ್ಲ ಅಂದ್ಬಿಟ್ಟು ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀರ. ಅದೇ ಈ ಮಗುನಾದ್ರೆ ಯಾವ ಥರ ನೋಡ್ಕೊಂತೀರ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು. ಯಾರು ಈ ಥರ ಒಳೊಳಗಿಂದ ಒಳಗೆ ಹೆಣ್ಮಗು ಅಂತೇಳಿ ಮಾರ್ಕೊಂತಾರೋ ಪ್ರತಿಯೊಬ್ರಿಗೂ ಯಾವ ಥರ ಶಿಕ್ಷೆ ಆಗಬೇಕು ಅಂದರೆ, ಕೊಟ್ಟಿರ್ತಾರಲ್ಲ, ಈಸ್ಕೊಂಡೋಗಿರೋರ್ಗಿಂತ ಕೊಟ್ಟಿ ಮಾಡಿರ್ತಾರಲ್ಲ ಅಂಥ ಬೇವರ್ಸಿಗಳಿಗೆ ಮುಟ್ಟು ನೋಡ್ಕೊಳ್ಳೋ ಥರ ಆಗಬೇಕು.
ಹೌದ್ರಿ ಮೇಡಮ್ ಅವ್ರ, ನೀವ್ ಹೇಳೋದು ಕರೆ ಐತಿ. ಮಗುನ ಮಾರ್ಕೊಂತಾರಲ್ಲ ಅಂತವ್ರ್ಗ ಇದು ಭಾಳ ಕೆಟ್ಟದಾಗ್ಬೇಕ್ರಿ. ಇಲ್ಲ ಅಂದ್ರ ಎರ್ತು ಬಿಟ್ಟು ಬಿಟ್ಟು ಹೋಗ್ತಾರಲ್ರಿ ಎಸ್ತೆಸ್ತು ಅಂತವ್ರಂತೂ ಉದ್ಧಾರ ಆಗಕ್ಕಿಲ್ರಿ, ಹಾಳಾಗ್ ಹೋಗ್ತಾರ. ಎಷ್ಟೊಂದು ಕೇಸ್ಗಳು ನೋಡ್ತಿದ್ವಿ ಗೊತ್ತೇನ್ರಿ. ಪಾಪ ಗಂಡನ ಜೊತೆ ಜಗಳ ಮಾಡ್ಕೊಂಡು ಮೊನ್ನೆ ಬೇಲಿ ಹಾಕ ಮಗುನ ಎಸ್ತು ಹೋಗಾಳ, ಪಾಪ ಮಗುನ ಅಡ್ಮಿಟ್ ಮಾಡಾರಂತ. ಅವೆಲ್ಲ ನೋಡಿದಾಗ ಫೋನ್ ಆಗ ಟಿವಿ ಆಗ ಅಂತವೆಲ್ಲ ನೋಡಿದಾಗ ಭಾಳ ಚುರುಕ್ತಂತಾವ್ರಿ. ಆ ಭಗವಂತ ಕೊಡುವನ್ನವ್ರು ಕೊಡಕ್ಕಿಲ್ಲ, ಕೊಡ್ತಾ ಇದ್ದವ್ರಿಗೆ ಈ ತರ ಮಾಡಿ ಥು, ಅಸಹ್ಯ ಆಗ್ತಾವ್ರಿ. ಗಂಡನ್ ಬಿಟ್ಟು ಹೋಗೋಳ್ಗ ಮಗು ಬೇಡ ಅಂತ ಹೇಳಿ ಮಗುನ ತಗೊಂಡೋಗಿ ಎಷ್ಟು ಹೋಗೋಳ. ಅದೇ ಗಂಡನ ಹತ್ರ ಬಿಟ್ಟು ಹೋಗಿದ್ರೆ ಬೇಡ ಅಂತಿತ್ತೇನ? ನಿಂತವ್ರಿಗೆಲ್ಲ ಒಳ್ಳೆ ಶಿಕ್ಷೆ ಆಗ್ಲೇಬೇಕು ಮೇಡಮ್ ಅವ್ರ.
ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಗು ಅಂತೇಳಿ ಈ ಸಮಾಜದಲ್ಲಿ ಎಲ್ಲ ಮಕ್ಕಳನ್ನು ಮಾರ್ಕೊಂಡು ಹೋಗ್ತಿದ್ದಾರ್ರಿ. ಹಾಂ, ಮದುವೆ ವಯಸ್ಸಿಲ್ದರ ಕಾಲದಾಗ ಮದುವೆ ಆಗ್ಬಿಡೋದು, ಅದು ತಗೊಂಡೋಗಿ ಅನಾಥಾಶ್ರಮಕ್ಕೆ ಹಾಕ್ಬಿಡೋದು, ಹಾಂ, ಲವ್ ಮಾಡ್ಬಿಡೋದು, ಒಂದು ಮಗುನ ಎತ್ಬಿಡೋದು, ಅದನ್ನ ತಗೊಂಡೋಗಿ ಬೀದಿ ಬಿಸಾಕೋದು, ಇಂಥವೆಲ್ಲ ಬಿಟ್ಬಿಡ್ರಿ. ಹಾಂ, ತೆವಲಿದ್ರ ನಿಮಗೆ ಮದುವೆ ಆದ್ಮ್ಯಾಗ ಮಾಡ್ಕೊಳ್ರಿ ಗಂಡನ ಜೊತೆ. ಯಾಕೆ ಅದನ್ನ ಬಿಟ್ಟು ಹಿಂಗೆಲ್ಲ ಮಾಡ್ಕೊಂಡು ಬಿಟ್ಕೊಂಡು ಇಂಥವೆಲ್ಲ ಮಾಡಿದಾಗ ಮಕ್ಕಳನ್ನ ಬೀದಿಗೆ ಬಿಡಬೇಡ್ರಿ. ಏಟ್ ಮಕ್ಕಳು ಬೀದಿಯಾಗ ಅನಾಥಾಶ್ರಮದಾಗವ ನೋಡಿರೇನ್ರಿ? ಅಂಥವೆಲ್ಲ ನೋಡಿದಾಗ ಒಟ್ಟು ಚುರುಕಂತವ. ನಿಮ್ಮ ಅಕ್ಕಪಕ್ಕ ಯಾರು ಇಂಥ ಮಾಡ್ತಾರ ಅಂತಂದ್ರ, ಇಂಥದ್ದು ಬಿಡ್ತಾವ್ರ ಅಂತಂದ್ರ ಫಸ್ಟ್ ಪೊಲೀಸರಿಗೆ ತಿಳಿಸಿ, ಸರಿಯಾಗಿ ಏರಿಕ್ಸಿ, ಆಮ್ಯಾಗ ಒಳ್ಳೆ ಬುದ್ಧಿ ಕಲ್ಸೋ ಥರ ಮಾಡ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.